ಹರಿ ಓಂ. ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ ಇಂದಿನ ಈ ವಿಶೇಷವಾದಂತಹ ಗಮಕ ರೂಪಕ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಕಾವ್ಯ ಕನಕದಾಸ ವಿರಚಿತ ರಾಮಧಾನ್ಯ ಚರಿತ್ರೆ, ಇದರ ಗಮಕ ರೂಪಕವನ್ನು ರಚಿಸಿದಂಥವರು ನಮ್ಮೆಲ್ಲರ ಪ್ರೀತಿಯ ಹಿರಿಯ ಗಮಕಿಯಾದಂತಹ ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿಯವರು.
ಕನಕದಾಸರದ್ದೇನೆ, ಅದನ್ನು ಸ್ವಲ್ಪ ಎಡಿಟ್ ಮಾಡಿದ್ದಾರೆ.
ಎಡಿಟ್ ಮಾಡಿ
ಕನಕದಾಸರದನ್ನೇ ಅವರು ಎಲ್ರಿಗೂ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ದಾರೆ.
ರೂಪಕದ ರಚನೆ ಅವ್ರದ್ದು, ಕಾವ್ಯ ರಚನೆ ಕನಕದಾಸರದ್ದು.
ಇಲ್ಲ ಇಲ್ಲ,
ಸ್ವಂತ ವರ್ಡ್ ಏನೂ ಇಲ್ಲ ಅವರು.
ಹಾಗೆ ಹೇಳ್ಬಾರ್ದು. ಅವರ ಕನಕದಾಸರೇ ರಚನೆ ಮಾಡಿರೋದು, ಅದರಲ್ಲಿ ಆರಿಸಿ ಇವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಕನಕದಾಸ
ನಾನು ಹೇಳ್ತಾ ಇರೋದು ರೂಪಕ ರಚನೆ, ಕಾವ್ಯ ರಚನೆ ಅಲ್ಲ.
ಅದೇ ಹೇಳ್ತಾ ಇರೋದು, ಅದೇ ರೂಪಕ ರಚನೆ,
ಕಾವ್ಯ ರಚನೆ ಕನಕದಾಸರದು, ರೂಪಕ ರಚನೆ ಮಧ್ಯದಲ್ಲಿ ಏನೇನು ವ್ಯಾಖ್ಯಾನಗಳನ್ನ ಸೇರಿಸ್ಬೇಕೋ ಅದೆಲ್ಲದನ್ನು ಅವರು ಮಾಡಿರುವಂಥದ್ದು.
ರೂಪಕ ರಚನೆ.
ಹಾಗೆಯೇ ಈ ಒಂದು ರೂಪಕದಲ್ಲಿ ಬರುವಂತಹ ಎಲ್ಲ ಕಾವ್ಯದ ಪದ್ಯಗಳಿಗೆ ರಾಗದ ಒಂದು ಮಾರ್ಗದರ್ಶನ ನೀಡಿದಂಥವರು ಗಮಕದ ಹಿರಿಯ ಗಮಕಿಗಳಾದಂತಹ ಶ್ರೀಮತಿ ಗೀತಾ ಪ್ರಭಾಕರ್ ಅವರು.
ರಾಗದ ಮಾರ್ಗದರ್ಶನ ಬೇಡ ಅಂತ ಹೇಳಿ.
ಈ ಒಂದು ಪ್ರತಿ ನಮ್ಮ ಕೈನಲ್ಲಿ ಬರೋ ಹಾಗೆ ಮಾಡಿದಂಥವರು ನಮ್ಮ ಸದನದ ಅಧ್ಯಕ್ಷರಾದಂತಹ ಶ್ರೀಮತಿ ಜಯಲಕ್ಷ್ಮಿ ಗೋಪಿನಾಥ್. ಈ ರೂಪಕದಲ್ಲಿ ಗಮಕಿಯ ಪಾತ್ರದಲ್ಲಿ ಶ್ರೀಮತಿ ಸುಷ್ಮಾ ಸಂತೋಷ್ ರವರು ನಿರ್ವಹಿಸಲಿದ್ದಾರೆ. ರಾಮನ ಪಾತ್ರದಲ್ಲಿ ಶ್ರೀಮತಿ ಲಲಿತಾ ಜೋಶಿ ಅವರು, ವ್ರೀಹಿಗ ಅಂದರೆ ಭತ್ತದ ಪಾತ್ರದಲ್ಲಿ ರಮಾ ಹೆಬ್ಬಾರ್ ಅವರು, ನರೆದಲಗ ಪಾತ್ರದಲ್ಲಿ Poornima Manjunath ಅವರು. ಈ ಗಮಕ ರೂಪಕದ ನಿವೇದಕರಾಗಿ ನನ್ನೊಡನೆ ಹಿರಿಯರಾದ ಶ್ರೀಮತಿ ಮಾಲಾ ಅಶೋಕ್ರವರು ಹಾಗೂ ನಾನು ಅಂದರೆ ಮೀನಾಕ್ಷಿ ಶ್ರೀಪಾದ್ರವರು ಈ ರೂಪಕವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಕನಕದಾಸ ವಿರಚಿತ ರಾಮಧಾನ್ಯ ಚರಿತ್ರೆ ಗಮಕರೂಪಕ. ಬಂಗಾರವೆನ್ನುವುದು ಕನ್ನಡದ ಭಾಷೆ, ನುಡಿಯಲ್ಲಿ ಒಡಮೂಡುವುದು ನನ್ನ ಆಸೆ. ನನ್ನ ಮಡದಿಗೂ ಕೂಡ ಕನ್ನಡವೇ ಚಿನ್ನ, ಕನ್ನಡದ ನುಡಿ ನನ್ನ ಜೀವಿತದ ಅನ್ನ. ಎಷ್ಟು ಚೆನ್ನ ಕನ್ನಡದೇ ಚೌಪದಿ.
ಹಿರಿಹಿಗ್ಗಲಿ ಆಧ್ಯಾತ್ಮದ ಸಿರಿ, ದಣಿಯದಿರಲಿ ಮೈಮನ, ಮಾತಾಗಲಿ ಜೋನಿನ ಝರಿ, ದಿನ ದಿನಗಳು ಸುದಿನವಾಗಲಿ. ಈ ದಿನದಂತೆಯೇ ಎಲ್ಲ ದಿನಗಳು ಸುದಿನವೇ. ಕನಕನ ವಿಶೇಷ ಮಾಹಿತಿ ಆದಿಕವಿ ಪಂಪನ ಮಾತು ಇದೀಗ.
ಪಂಪನಂತೆ ಕನಕ ಕವಿಯೂ ಹೌದು, ಕಲಿಯೂ ಹೌದು. ಕುರುಬನಾದರೂ ಮಹಾಮಂಡಲೀಕನೀತ, ರಾಜಕಾರ್ಯ ಧುರಂಧರ, ವ್ಯವಹಾರ ಕುಶಲ, ಸುಜ್ಞಾನಿ, ದೈವಾನುಗ್ರಹದಿಂದ ಭುವಿಗೆ ಅವತರಿಸಿದ ಮಹಿಮ ಅಲ್ಲವೇ? ಬಾಡವೆಂಬ ಗ್ರಾಮದಲ್ಲಿ 1550ರಲ್ಲಿ ಬೀರಪ್ಪ ಮತ್ತು ಪಚ್ಚಮ್ಮನವರಿಗೆ ತಿಮ್ಮಪ್ಪನ ಹರಕೆಯಿಂದ ಜನಿಸಿದವನು ಈತ. ವಿಜಯನಗರದ ಅರಸರ ಆಶ್ರಯದಲ್ಲಿ ದಂಡನಾಯಕನಾದ. ಕನಕ ಸಿಕ್ಕಿ ದೇವಾಲಯ ನಿರ್ಮಿಸಿ ವಿರಕ್ತಿಯಿಂದ ತಾತಾಚಾರ್ಯರಿಂದ ಉಪದೇಶ ಪಡೆದ. ನಂತರ ಶ್ರೀ ವ್ಯಾಸರ ಶಿಷ್ಯರಾಗಿ ದೇಶ ಪರ್ಯಟನ ಮಾಡುತ್ತಾ ಮಾಡುತ್ತಾ ತತ್ವಬೋಧನೆಯನ್ನು ಮಾಡ್ತಾ ವರಕವಿಗಳೇ ಎನಿಸಿಕೊಂಡರು.
ಅಷ್ಟೇ ಅಲ್ಲದೆ ಕೀರ್ತನಕಾರರು, ಸಂತರೂ ಆದ ಇವರು ಕರ್ನಾಟಕ ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಎಂದೇ ಖ್ಯಾತಿ ಪಡೆದರು. ಯಾವ ಮತವನ್ನು ಬಿಡದೆ, ಯಾವ ಮತಕ್ಕೂ ಅಂಟಿಕೊಳ್ಳದೆ, ಜಾತಿಯ ಬಗ್ಗೆ ಇವರ ಭಾವನೆ ಯಾವ ಮತಕ್ಕೂ ಅಂಟಿಕೊಳ್ಳದೆ ಸಕಲ ತತ್ವಗಳನ್ನು ಮೀರಿ ವಿಶ್ವಮಾನವರಾಗಿ ವಿಜೃಂಭಿಸಿದ ಯೋಗ ಪುರುಷರೇ ಸರಿ. ಇವರಿಂದ ರಚಿತವಾಗಿರುವ ಕಾವ್ಯಗಳು
ಮೋಹನ ತರಂಗಿಣಿ,
ಸಾಂಗತ್ಯ ರೂಪದಲ್ಲಿದೆ.
ನಳಚರಿತ್ರೆ,
ಭಾಮಿನಿ ಷಟ್ಪದಿಯಲ್ಲಿ,
ಹರಿಭಕ್ತಿ ಸಾರ,
ಷಟ್ಪದಿಯ ಶತಕ,
ದೇವರ ನಾಮಗಳು,
ಅಪಾರ,
ಮುಂಡಿಗೆಗಳು,
ಅಸಂಖ್ಯಾತ ಮತ್ತು ಆರಿಸಿದ ರಾಮಧಾನ್ಯ ಚರಿತೆ. ಇದರಲ್ಲಿ ಇರುವ ವಿಶೇಷವಾದರೂ ಏನು? ಜಾತಿ ಗರ್ವಾಂಧರ ಮೇಲೆ, ಬಡವರ ರಕ್ತ ಹೀರುವ ಧನಿಕ ಜಿಗಣೆಗಳ ಮೇಲೆ ಕವಿಗಳು ಕುಠಾರವೆನ್ನೆತ್ತಿದ್ದಾರೆ. ಅಬ್ಬಬ್ಬಾ!
ವಿಡಂಬನ ಕಾವ್ಯ, ಅಣಕು ಕಾವ್ಯ. ವಿಡಂಬನೆಯಲ್ಲಿ ಕಹಿ ಇದೆ, ವಿಷವಿಲ್ಲ. ಮೊನಚಿದೆ, ನೋವಿಲ್ಲ. ಚುರುಕಿದೆ, ಉರಿಯಿಲ್ಲ. ವಿಚಾರಾಭಿವ್ಯಕ್ತಿಯೇ ಪ್ರಧಾನವಾಗಿದೆಯಲ್ಲ.
ಪೌರಾಣಿಕ ಮತ್ತು ಸಾಮಾಜಿಕ ವಸ್ತುಗಳ ರೂಪಕ ವಿಧಾನ ಓತಪ್ರೋತವಾಗಿ ಹೆಣೆದುಕೊಂಡಿದೆ. ಇದು ವರ್ಗ ಜಾತಿಗಳ ಹೋರಾಟದ ಕತೆ ಇಂದಿಗೂ ಕಂಡುಬರುವ ವಿಚಾರವೇ. ಕರ್ನಾಟಕದ ಕನಕದಾಸರ ರಚನೆಯೇ ಖಾತ್ರಿಯೇನು? ಕಾಗಿನೆಲೆಯ ಆದಿಕೇಶವ ಆರಾಧ್ಯ ದೈವ, ವರಪೌರ ಚೆನ್ನಿಗರಾಯ ವರಪುರದ ಅರಸ, ವರಪುರದ ಆದಿಕೇಶವ ಇತ್ಯಾದಿ ಇವರ ಅಂಕಿತಗಳು. ಇವರ ಕಾವ್ಯದಲ್ಲಿ ಕಾಣುವ ವಿಶೇಷ. ಈ ಕೃತಿಯಲ್ಲಿ ಜ್ಞಾನದ ದಿವ್ಯ ಬೆಳಕಿದೆ, ಭಕ್ತಿಯ ಭವ್ಯ ಹೊಳಪಿದೆ. ಇವರ ಸಾಹಿತ್ಯ ಚೆಲುವಿಗೆ, ಸಾಂಸ್ಕೃತಿಕ ನಿಲುವಿಗೆ, ಜೀವನದ ಗೆಲುವಿಗೆ ಪೋಷಣವಾಗಿದೆ ಹಾಗೂ ಭೂಷಣವಾಗಿದೆ. ಮಾತಿನಲ್ಲಿರುವ ಬಲಿಷ್ಠ, ವಿಶಿಷ್ಟ, ಅಶಿಷ್ಟ ಶಕ್ತಿಯ ಸವಿಯನ್ನು ಈಗ ಕಾಣೋಣವೇ?
ರಾವಣನ ವಧೆಯ ನಂತರದ ಕತೆ ಇದು. ಗೌತಮರ ಆಶ್ರಮದಲ್ಲಿ ನಡೆದ ಕತೆ. 159 ಭಾಮಿನಿ ಷಟ್ಪದಿಗಳಿವೆ. ರಾಮಾಯಣವಿದೆ. ಅಕ್ಕಿ ರಾಗಿ, ರಾಗಿಯ ಕತೆ ಮಹಾಕತೆ, ಅಕ್ಕಿ ರಾಗಿಯ ಕತೆ ಮಹಾಕತೆ.
ಅಕ್ಕಿರಾಗಿಯ ಕಥೆ ಮಹಾಕಥೆ DVಜಿಯವರ ಕೃತಿ ಇದು. ರಾಮನ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿದಂತೆ. ರಾಮನು ಎಲ್ಲರ ತಂದೆ, ಜಾನಕಿಯೇ ತಾಯಿ. ಭೂಮಿಯ ಜನವೆಲ್ಲ ಅಣ್ಣ ತಮ್ಮಂದಿರು. ಬಿಡು ಹಾಳು ಜಗಳಗಳ, ಮರೆ ಕೆಟ್ಟ ನುಡಿಯ, ತೊಡು ಸತ್ಯದ ವ್ರತವ, ತೊರೆ ದುಷ್ಟ ಕಥೆಯ. ಪರರ ದುಃಖವ ಪರಿಹರಿಸಲು ಮಿಗೆ ಪರರಿಗೆ ಉಪಕಾರಾರ್ಥವೆಸಗಲು ಪರಮ ಪುಣ್ಯವದು ಎನ್ನುತ್ತಾನೆ ಕವಿ ಸರ್ವಜ್ಞ. ಆಯಿತು, ರಾಮಧಾನ್ಯ ಚರಿತೆ ಕೇಳೋಣವೇ ಮುಂದೆ ನಮ್ಮ ಗಮಕಿಯಿಂದ.
ರಾಮಧಾನ್ಯದ ಕೃತಿಯನು ಈ ಜನಸ್ತೋಮವೆಲ್ಲ ಆದರಿಸುವಂದದಿ ಭೂಮಿಗೆ ಅಚ್ಚರಿಯಾಗಿ ಪೇಳುವೆ ನೀ ಮಹಾಕಥೆಯ. ಪ್ರೇಮದಿಂದ ಆದರಿಸಿ ಕೇಳ್ದ ಸನಾಮರಿಗೆ ಸತ್ಕರುಣದಲ್ಲಿ ರಘುರಾಮ ಪಾಲಿಸಿಕೊಡುವ ಮನದಲ್ಲಿ ಇಷ್ಟ ಸಂಪದವ.
ರಾಮ ಧರ್ಮದ ಪ್ರತಿನಿಧಿಯಾದರೆ ರಾವಣ ಅಧರ್ಮದ ಪ್ರತಿನಿಧಿ. ಶತವಾನ್ ಗತವಾನ್ ಎಂಬ ದಿಟ್ಟತನದಿಂದ ಕಡೆಯವರೆಗೆ ಹೋರಾಡಿ ಸತ್ತ ರಾವಣ. ನಂತರದಲ್ಲಿ ವಿಭೀಷಣನಿಗೆ ಪಟ್ಟಗಟ್ಟಿ ಪುಷ್ಪಕ ವಿಮಾನವನ್ನೇರಿ ಶ್ರೀರಾಮಚಂದ್ರ ಪ್ರಭು ಪ್ರಯಾಣ ಬೆಳೆಸಿದ. ಜೊತೆಗೆ ಕಪಿ ಕರಡಿಗಳೆಲ್ಲರೂ ಕೂಡ ಹೊರಟರು. ದಾರಿಯಲ್ಲಿ ಆಶ್ರಮ ಗೌತಮರದು. ಅದರ ಆದರಾತಿಥ್ಯ ಹೀಗೆ ಹಾಡುತ್ತಿದ್ದಾರೆ, ಕೇಳೋಣ.
ಅಲ್ಲಿ ನೆರೆದ ಮಹಾಮುನೀಶ್ವರರೆಲ್ಲ ತರಿಸಿದರು ಅಖಿಳ ವಸ್ತುವ. ಬೆಲ್ಲ ಸಕ್ಕರೆ ಜೇನುತುಪ್ಪ ರಸಾಯನಗಳಲ್ಲಿ ಭುಲ್ಲ ಬಿಸಿ ರಚಿಸಿದ ಸುಭಕ್ಷಗಳೆಲ್ಲವನು ತುಂಬಿದರು. ಹೆಡಗೆಗಳಲ್ಲಿ ಜೋಡಿಸಿ ಹೊರಿಸಿ ತಂದರು ರಾಮನೋಲಗಕ್ಕೆ.
ಅತಿಥಿ ಸತ್ಕಾರ. ಶಿಷ್ಯರು ಅಲ್ಲಿಗೆ ಬಂದಿದ್ದ ರಾಮನ ಪರಿವಾರದವರಿಗೆಲ್ಲ ಪ್ರೀತಿಯಿಂದ ಬಡಿಸಿದರು. ರಾಮನು ಎಲ್ಲರನ್ನೂ ಕೇಳಿದನು, ಇದರ ರುಚಿ ಹೇಗಿದೆ? ಆಗ ಹನುಮ ಹೇಳಿದ, ಇದು ಬಹಳ ಬಹಳ ರುಚಿಕರವಾಗಿದೆ. ಯಾವ ಧಾನ್ಯದಿಂದ ಮಾಡಿರುವರು? ಆ ಧಾನ್ಯವನ್ನು ತರಿಸು ಎಂದ.
ಶ್ರೀರಾಮನು ಧರ್ಮಸೇತುವಿನ ರಕ್ಷಣೆಗಾಗಿ ಮನುಷ್ಯ ರೂಪದಲ್ಲಿ ಅವತರಿಸಿ ಭೂಮಿಯನ್ನ ಬೆಳಗಿಸಿದವನು. ಕೇವಲ ದೈತ್ಯ ಸಂಹಾರಕ್ಕೆ ಅಷ್ಟೇ ಅಲ್ಲ, ಮನುಷ್ಯ ಜೀವನಕ್ಕೊಂದು ಧ್ಯೇಯ ತೋರಿ ಅದನ್ನು ಸಾಧಿಸಲು ಪ್ರೇರಣೆಯನ್ನು ನೀಡಿ ಅಪೂರ್ವ ಉದಾತ್ತತೆಯತ್ತ ಅಭಿಮುಖವಾಗಿಸುವುದು ಉದ್ದೇಶ. ಇಂತಹ ನವಧಾನ್ಯಗಳನ್ನು ತರಿಸಿದರು. ನೋಡಿದ ರಾಮ ಕೇಳ್ದ, ನೋಡ್ತಿದ್ದೀರಿ, ರಾಮ ಹೇಳ್ತಾನೆ,
ಮೆರವ ರಾಶಿಯೊಳ್ ಇದರೊಳ್ ಪರಮಸಾರದ ಹೃದಯನು ಆರು.
ಕೆಲರು ಗೋಧಿಯ ಕೆಲರು ಸಾಮೆಯನು ಕೆಲರು ನವಣೆಯ ಕಂಬುಜೋಳವ ಕೆಲರು ಕೆಲರು ಹಾರಕನೆಂದು ಕೆಲವರು ನೆಲ್ಲನತಿಶಯವ ಕೆಲರು ನರೆದಲಗನನು ಪಥಿಕರಿಸಲು ಅದ ನೋಡಿದ ನೃಪತಿಯು.
ಅದರೊಳ್ ಹಲವು ಮತವೇಕೆ ಒಂದನೇ ಪೇಳು.
ರಾಮನ ಮಾತಿಗೆ ಮುನಿಗಳು ಹೀಗೆ ಹೇಳುತ್ತಾರೆ, ದಾಶರಥಿ, ನಮ್ಮ ದೇಶಕ್ಕೆ ನರದಲಗನೇ ಶ್ರೇಷ್ಠ, ಅಂದರೆ ರಾಗಿಯೇ ಶ್ರೇಷ್ಠ. ಹೀಗೆಂದೊಡನೆ ವ್ರಿಹಿಗ ಎನ್ನುವನು, ಈಗ
ಲೇಸನಾಡಿದೆ ಮುನಿಪ ಗೌತಮ, ದೋಷರಹಿತನು ಪಕ್ಷಪಾತವನು ಈಸು ಪರಿಯಲಿ ಮಾಡುವರೇ. ಶಿವ ಶಿವ, ಎಲ್ಲ ಧರ್ಮದ ಸಾರವನು ನೀ ಬಲ್ಲಿರಿ, ಅರಿಯದೆ ಎಲ್ಲರನು ನೀವು ಇಲ್ಲಿ ನುಡಿವ ಉಪೇಕ್ಷೆಯುಂಟೆ? ಸಾಕು ಅದಂತಿರಲಿ, ನೆಲ್ಲು ನಾನಿರೆ ಗೋಧಿ ಮೊದಲಾದೆಲ್ಲ ಧಾನ್ಯಗಳಿರಲು ಇದರಲ್ಲಿ ಬಲ್ಲಿದನು ನರೆದಲಗನೆಂಬುದು ಇದಾವ ಮತ.
ಭತ್ತವು ರಾಗಿಯನ್ನು ಹೀನಾಮಾನವಾಗಿ ಬೈದು ಭಂಗಿಸಲು ಆರಂಭಿಸಿತು. ಏ ನರದಲಗನೇ, ನೀನು ನನಗೆ ಸಮಾನನೇ? ಬ್ರಾಹ್ಮಣರು ನಿನ್ನನ್ನು ಜರೆದು ನಿರಾಕರಿಸಿದ್ದರಿಂದ ನೀನು ಶೂದ್ರಾನ್ನವಾದೆ.
ನಾನಾದರೂ ದೇವರಿಗೆ ಅತಿಶಯದ ನೈವೇದ್ಯವಾಗಿದ್ದೇನೆ. ನೀನು ಅಯೋಗ್ಯ, ಭ್ರಷ್ಟ, ತೊಲಗು. ಉಪನಯನ ಶುಭ ಸಮಾರಂಭಗಳಲ್ಲಿ, ಆರತಿಗಳಲ್ಲಿ ಮಂತ್ರಾಕ್ಷತೆಯಾಗಿ ರಂಜಿಸುವೆನು. ನೀನು ಯಾವ ರೀತಿಯಲ್ಲಿ ಮಾನ್ಯನಾಗಿರುವೆ ಎನ್ನುತ್ತಾ ಮತ್ತು ತನ್ನ ಮಾತನ್ನ ಹೀಗೆ ಮುಂದುವರಿಸಿತು.
ಹೊಸ ಮನೆಯ ಪುಣ್ಯಾರ್ಚನೆಗೆ ಮಿಗೆ ಎಸೆವ ಮಧುಮಕ್ಕಳಿಗೆ ಸೇಸೆಗೆ ವಸುಮತಿ ಶರಗರುಡಿಯಲಿ ಶಸ್ತ್ರಾಸ್ತ್ರದರ್ಚನೆಗೆ ಎಸೆವ ವಿಪ್ರರ ಫಾಲದಲ್ಲಿ ರಂಜಿಸುವ ಗಂಧಾಕ್ಷತೆಯೇನು ಭಾವಿಸಲು ಲೋಕದೊಳಾರು ಸರಿಯಿಂತು. ನುಡಿಯ ಕೇಳುತ ಕನಲಿ ಕಂಗಳು ಕಿಡಿಮಸಲಿ ಕದಿಗೊಂಡು ನುಡಿದನು ಸಿಡಿಲ ಘರ್ಜನೆಯಂತೆ ಸಭೆಯಲ್ಲಿ ಜರೆದನ ವ್ರೀಹಿಯ.
ನುಡಿಗೆ ಹೇಸದ ಭಂಡ ನಿನ್ನೊಳು ಕೊಡುವರೇ ಮಾರುತ್ತರವ, ಕಡು ಜಡನಲ ನಿನ್ನೊಡನೆ ಮಾತೇಕೆ? ಸತ್ಯಹೀನನು ಬಡವರನು ಕಣ್ಣೆತ್ತಿ ನೋಡೆ, ಧನಾಢ್ಯರನು ಬೆಂಬತ್ತಿ ನಡೆವ ಉಪೇಕ್ಷೆ ನಿನ್ನದು ಹೇಳಲೇನದೆನು. ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನಹೆ, ಹೆಣದ ಬಾಯಿಗೆ ತುತ್ತು ನೀನಹೆ, ನಿನ್ನ ಜನ್ಮ ನಿರರ್ಥಕದ.
ಮನುಷ್ಯರು ಸತ್ತಾಗ ಪಿಂಡಕರ್ಮ ಮಾಡ್ತಾರೆ. ಆವಾಗ ಕಾಗೆಯನ್ನ ಕರೆದು ಕರೆದು ಪಿಂಡವನ್ನ ಎಳ್ಳು ದರ್ಬೆಗಳಿಂದ ಅಲಂಕರಿಸಿ ಕೊಡ್ತಾರೆ. ಇದ್ಯಾವ ದೊಡ್ಡ ಕೀರ್ತಿ ದುರಾತ್ಮ ನಿನ್ನೊಡನೆ ಮಾತೇ ಎಂದಿತು ಕನ್ನಡದ ಗಾದೆ.
ಕೊಡಲಿ ಪೆಟ್ಟಿಗಿಂತ ಮಾತಿನ ಪೆಟ್ಟು ಹರಿತ. ಆಡಿದವನಿಗೆ ನೀರಿನ ಮೇಲಿನ ಬರಹ, ಅನ್ನಿಸಿಕೊಂಡವನಿಗೆ ಶಿಲಾಶಾಸನವೆಂಬಂತೆ. ಆಗ ವ್ರಿಹಿಗ ಹೇಳ್ತಾನೆ,
ಸುರನದಿಗೆ ತಾಸರಿಯೇ ಕಾಡೊಳು ಹರಿವ ಹಳ್ಳದ ನೀರು, ಗರುಡನ ಮರಿಗೆ ಹದ್ದುವಂತರವೇ, ಹಂಸಗೆ ಬಕನು ಹೋಲುವುದೇ, ಸರಸ ಮರಿ ಕೋಗಿಲೆಗೆ ವಾಯಸನು ಅಣಕಿಸುವ ತೆರನಾಯ್ತು, ಸಾಕು ಇನ್ನು ನರೆದಲಗ, ನೀನು ಆವಮಾನ್ಯನು ಕಡೆಗೆ ತೊಲಗು.
ಮಳೆದೆಗೆದು ಬೆಳೆಯಡಗಿ ಕ್ಷಾಮದ ವಿಲಯ ಕಾಲದೊಳು ಅನ್ನವಿಲ್ಲದೆ ಅಳಿವ ಪ್ರಾಣಿಗಳ ಆದರಿಸಿ ಸಲಹುವೆನು ಜಗವರಿಯೇ. ಎಲವೋ ನೀನೆಲ್ಲಿಹೆಯೋ, ನಿನ್ನಯ ಬಳಗವದು ತಾನೆಲ್ಲಿಹುದು? ಈ ಹಲವು ಹುಲು ಧಾನ್ಯಗಳು ಎನಗೆ ಸರಿ ದೊರೆಯೇ ಎಲವೋ.
ಪಂಡಿತಾಂ ಪಂಡಿತಾಂ ದೃಷ್ಟ್ವಾ ಶ್ವಾನಾವ ಗುರುರಾಯತೆ ಗುರುಗುರಾಯತೆ. ಇದೊಂದು ಸಂಸ್ಕೃತದ ನುಡಿಗಟ್ಟು. ಉಂಡದ್ದು ಉಳಿದಿದ್ರೂ ಆಡಿದ್ದು ಉಳಿದು ಬಿಡುತ್ತೆ. ನಮ್ಮ ನಿಜವಾದ ಶತ್ರುಗಳು ಅಹಂಕಾರ, ಪ್ರತಿಷ್ಠೆ, ಮಮಕಾರ, ಮೋಹ, ದಾಹ. ಇದೇ ನಮ್ಮ ಪಂಚಪ್ರಪಂಚ. ಸತ್ಯದ ಅನ್ವೇಷಣೆ ಬೇಕು, ಸತ್ಯದ ಅನುಭವ ಬೇಕು, ಸತ್ಯದ ದೃಷ್ಟಿ ಇರಲೇಬೇಕಲ್ಲವೇ? ಆದರೆ ಎಲ್ಲಿದೆ ಕೇಳಿ.
ಪರಿಮಳದ ಚಂದನದ ತರುವಿಗೆ ಸರಿಯೇ ಒಣಗಿದ ಕಾಷ್ಠ, ಗೋವದು ಕರೆದ ಹಾಲಿಗೆ ಕುರಿಯ ಹಾಲು ಅಂತರವೇ ಭಾವಿಸಲು. ಪರಮ ಸಾಹಸಿ ವೀರ ಹನುಮಗೆ ಮರದ ಮೇಲಣ ಕಪಿಯು ತಾನು ಅಂತರವೇ. ಫಡ ನೀನೆನಗೆ ಸರಿಗೆ ಭ್ರಷ್ಟ ತೊಲಗು ತೊಲಗು.
ಬಲ್ಲಿದರು ಬರೆ ಬಡವರಲಿ ನಿನ್ನಲ್ಲಿ ಉಂಟು ಉಪೇಕ್ಷೆ, ನಮ್ಮಲ್ಲಿ ಸಲ್ಲದಿ ಪರಿಪಕ್ಷಪಾತವದು ಇಲ್ಲ ಭಾವಿಸಲು. ಬಲ್ಲಿದರು ಬಡವರುಗಳೆನ್ನದೆ ಎಲ್ಲರನ್ನು ರಕ್ಷಿಸುವೆ, ನಿರ್ದಯನಲ್ಲ ತಾ ನಿನ್ನಂತೆ ಎಲ ಕುಟಿಲಾತ್ಮ ಹೋಗು ಹೋಗು.
ಏನೆಲವೋ ನರೆದಲಗ ನೀನು ಸಮಾನನೇ ಎನಗೆ, ಇಲ್ಲಿ ನಮ್ಮನು ದಾನವಾಂತಕ ಬಲ್ಲನು ಬಲ್ಲನು ಇಬ್ಬರ ಹೆಚ್ಚು ಕುಂದುಗಳ. ಜಾನಕಿ ಪತಿಯ ಸನಿಹದಲ್ಲಿ ಕುಲಹೀನ ನೀನು ಪ್ರತಿಷ್ಠನೆ, ನೀನು ಪ್ರತಿಷ್ಠನೆ ಸುಡುಮತಿಹೀನ ನೀನು.
ಆಡಬಹುದತಿಶಯವ ನೀ ಕೊಂಡಾಡಿಕೊಂಬರೆ ಸಾಕು, ಸಜ್ಜನರಾಡಿದರೆ ಪತಿಕರಿಸೆ ಲಜ್ಜೆಗೆ ಶಿರವ ಬಾಗುವರು. ನೋಡಿರೈ ಸಭೆಯವರು ನೋಡಿರೈ ದುರ್ಮತಿಗೇಡಿ ಇವನಾಡುವುದ ನಾವಿನ್ನಾಡಿದರೆ ಹುರುಳಿಲ್ಲ ಶಿವ ಶಿವ. ಏನಿ ಹಿರಿ ಹಿರಿಕಿರಿದ ನುಡಿಯದೆ ಮೌನ ದೀಕ್ಷಿತರಾದಿರಲ, ಕಂಡೇನು ಮುರಿದಾಡುವಿರಿ ಅಸಾಧ್ಯವೋ ಸಾಧ್ಯವೋ ನಿಮಗೆ ಈ ನಪುಂಸಕನಲ್ಲಿ ನಿರಂತರವೇನು ಕಾರಣವಾದವಿದು ನಮಗೇನು ಬುದ್ಧಿಯ ನರುಹುವಿರಿ ಪೇಳಿ.
ಮಸೆದು ಬಿತ್ತಂಡಕ್ಕೆ ಮತ್ಸರ ಪಿಸುಣ ಬಲರು ಅತಿ ನಿಷ್ಠುರರು ವಾದಿಸಲು ಕಂಡನು ನೃಪತಿ ಮನದಲ್ಲಿ ನೋಡಿ ನಸುನಗುತ ಇಸುಣರಿವದಿರ ಮತ್ಸರವ ಮಾಡಿಸುವ ಹದನೇಲೆನುತ ಯೋಚಿಸಿದ ಅರಸ ನಿಂತಂದ.
ಅರಸುಗಳು ನಾವು ಎಲ್ಲ ಭೂಮೀಸುರರು ನೆರೆದಿಹ ದಾನವರು ವಾನರರು ಈ ನ್ಯಾಯವನ್ನು ಪರಿಹರಿಸಲು ಅಳವಲ್ಲ. ಕರೆಸುವೆವು ಹರಿಹರ ವಿರಿಂಚಾದಿಗಳನ್ನು ಅಯೋಧ್ಯೆಗೆ. ಇದರ ಗುಣವ ಆದರಿಸಿ ಪೇವರು ಹರಿಹರ ವಿರಿಂಚಾದಿಗಳು. ಪರಮಧಾನ್ಯಗಳು ಇಬ್ಬರೇ ಇವರಿರಲಿ ಸೆರೆಯೊಳಗೆ 6 ತಿಂಗಳು. ಹಿರಿದು ಕಿರಿದು ಎಂಬಿವರ ಪೌರುಷವ ಅರಿಯಬಹುದು. ಇನ್ನು ಪುರಕ್ಕೆ ಗಮನಿಸಿ ನಾವು ನಿಮ್ಮನ್ನು ಕರೆಸುವೆವು ಕೇಳಿ.
ಸೆರೆಗೆ ನೂಕಿ ನಮ್ಮನು ದೇವರು ಸಿರಿಯ ಮದದಲ್ಲಿ ಮರೆದು ಎಮ್ಮನು ಸಲಹುವರಾರು ನಿಮ್ಮಯ ಕರುಣ ಹೊರತಾಗಿ ಸಲಹುವರಾರು ನಿಮ್ಮಯ ಕರುಣ ಹೊರತಾಗಿ ಧರೆಯೊಳಿನ್ನಪಕೀರ್ತಿ ನಾರಿಯ ಸೆರಗ ಹಿಡಿಯುವುದೇ ಲೇಸು.
ತಲೆ ತಗ್ಗಿಸಿ ಕೈ ಮುಗಿದು ನರದಲಗ ಹೇಳಲು ರಾಮನು ಕರುಣೆಯಿಂದ ಅವನಿಗೆ ಆಶ್ವಾಸನೆಯನ್ನಿತ್ತನು.